ತಿಳಿತಾ ಇದೆ ಗೆಳೆಯರೆ? ಇದನ್ನು ನಿಮ್ದಕ್ಕೆ ರಿಲೇಟ್ ಮಾಡ್ಕೋಬೇಕು ನೀವೀಗ. ಬರೀ ನನ್ನ ಕತೆ ಜೊತೆ ಹೋಗಬೇಡಿ, ಬಟ್ ನಾನು ನಿಮ್ಮ ಕತೆ ತಿಳಿಲಿ ಅಂತ ಹೇಳ್ತಾರೆ. ಸೊ ನನಗೆ ಟೀಚರ್ ಬೇಡ, ಟೀಚರ್ ಆಗಬೇಕು, ಟೀಚರ್ ಬೇಡ, ಟೀಚರ್ ಆಗಬೇಕು, ಎರಡೂ ನಡೀತು. ಇದು ದ್ವಂದ್ವ ನಡೆದಿರುತ್ತೆ, ನಿಮಗೂ ಹಂಗೆ ಆಗಿರುತ್ತೆ, ರೈಟ್? ಜಗ್ಗಾಡ್ತಾ ಇರುತ್ತೆ. ಬಟ್ ಆ ಸಮಯದಲ್ಲಿ ತಾವುಗಳು ಏನು ಡಿಸಿಷನ್ ತೊಗೊಳ್ತೀರಾ, ಯಾವುದು ಭಾಳ ಇಂಪಾರ್ಟೆಂಟ್ ಅಂತ ನೋಡ್ತೀರಾ, ಯಾವುದು ಮಾಡ್ಬೇಕಂತೀರಾ, ಯಾವುದು ಮನಸ್ಸು ಆ್ಯಕ್ಚುಲಿ ಹಿಂದೆ ಜಗ್ತಿರ್ತೈತಿ, ಆ್ಯಕ್ಚುಲಿ ನೆಗೆಟಿವ್ ಮೈಂಡು ಬೇಡ ಅಂತಿದೆ, ಅದು ಪಾಸಿಟಿವ್ ಮೈಂಡ್ ನೋಡು, ಮಾಡು, ಹೆಂಗೆ ಧೈರ್ಯ ಸೋಲ್ತೀನಿ ನೀನು, ಹೆಂಗೆ ನೀನು ಇದು ಹೆಂಗೆ ಮುಂದೆ ಜೀವನ ಹೆಂಗೆ ಮಾಡವ, ಅದನ್ನ ಮಾಡು, ನಡಿತೈತಿ, ಏನರ ಆಗ್ತೈತಿ. ಒಂದ್ಸಲ ಅಸಹ್ಯ ಆಗಿದ್ದಕ್ಕೆ ಬಿಟ್ಬಿಡ್ತೀಯನ? ಆ ಹುಡುಗರು ಹಂಗಿರ್ಬೇಕು. ಅವ್ರು ನೀ ಏನರ ಕಲ್ಸಿದ್ರೆ ಕಲ್ಸಿದ್ದು ನಿಂಗೆ ತಿಳಿದಿಲ್ರಿ ಅಂತ ಹೊರಗೆ ಹೋದ್ರು ಓಕೆ, ಬಟ್ ಹುಡುಗರು ಮೊದಲ ಹೊರಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ಯಾರ. ನೀ ಏನು ಹೇಳೇ ಇಲ್ಲ ಅವ್ರಿಗೆ, ಸಬ್ಜೆಕ್ಟೇ ಹೇಳಿಲ್ಲ, ನೀ ಸಬ್ಜೆಕ್ಟ್ನೇ ಚಲೋದಿ ಅಂತ ಒಂದು ಮನಸ್ಸು ಅಂತೈತಿ. ಇನ್ನೊಂದು, ನೀನು ಸ್ಟಾರ್ಟ್ ಮಾಡೋಕೆ ಬಿಡಲಿಲ್ಲ ಅಂದ್ರೆ ಮುಂದೆ ಕ್ಲಾಸ್ ಹೆಂಗೆ ನಡೀತೈತಿ ಅಂತ 100 ದ್ವಂದ್ವಗಳಿರ್ತವೆ. ತಮಗೂ as a competitive exam student ದ್ವಂದ್ವಗಳು ಭಾಳ ಇರ್ತವೆ. But you need to make a choice. You should make a choice. ಅಲ್ಲಿ ಯಾರೂ ಹೆಲ್ಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಿನ್ನ ದ್ವಂದ್ವಗಳು ನಿನಗೇ ಗೊತ್ತು, ನಿನ್ನ ಫ್ಯಾಮಿಲಿ ಹಿಸ್ಟ್ರಿ ನಿನಗೇ ಗೊತ್ತು. ನೀ ಬಿಟ್ಟಿ ಅಂದರೆ ಏನಾಗುತ್ತೆ, ಅದನ್ನ ಎತ್ಕೊಂಡ್ರೆ ಏನಾಗುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಅದರಲ್ಲೇ ಸಮಯ ಕಳೆದ್ರೆ ಸಮಯ ವೇಸ್ಟ್ ಆದಂಗೆ ಏನಾಗ್ತಾ ಇದೆ, ಎಷ್ಟು ಡ್ಯಾಮೇಜ್ ಆಗ್ತಾ ಇದೆ, ಎಷ್ಟು ನಿಂಗೆ ಅಡ್ವಾಂಟೇಜ್ ಆಗುತ್ತೆ, ನಿನಗಷ್ಟೇ ಗೊತ್ತು. ನಿನ್ನ ಜೀವನ ಪರಿಸ್ಥಿತಿ ನಿನಗಷ್ಟೇ ಗೊತ್ತು. ಅದಕ್ಕೆ ನೀ ಎಲ್ಲರದು ಸಲಹೆ ಸೂಚನೆ ತಗೊಂಡು ನೀ ಚಾಯ್ಸ್ ಮಾಡ್ತೀಯ ಅನ್ನೋದಕ್ಕೆ ಭಾಳ ಕಷ್ಟ ಇದೆ. Take their opinions, but choice ನೀನೇ ಮಾಡಬೇಕು. ಒಪಿನಿಯನ್ ತೊಗೋಬೋದು ಜಗತ್ತಿಂದ, ಬಟ್ ಡಿಸಿಷನ್ ನೀನೇ ಮಾಡಬೇಕು. Can you understand? So as far as competitive exams are concerned, ನೀನು you should take good decisions. ದ್ವಂದ್ವ ಇದು. ಇನ್ನು ಸರ್ ಕಾಲ್ ಫಾರ್ಮ್ ಆಗಿಲ್ಲ ಸರ್, ನಾ ಏನು ಮಾಡಲಿ ಸರ್, ಮಾಡ್ಬೇಕಂತೇನೆ ಸರ್, ಸರ್ PSI ಮಾಡ್ಬೇಕಂತೇನೆ ಸರ್, PSI ಇದು ಹಿಂಗಾತ್, ಇದು ಹಿಂಗಾತ್, 100 ಅದಾವ ಕರೆಕ್ಟ್, ಅದೆಲ್ಲದರಲ್ಲೂ you should make a choice and stick on to that. So ನಾನು ಅಲ್ಲಿ ಕೂತ್ಕೊಂಡು ಅವತ್ತು ಎಷ್ಟು 50 ಮಿನಿಟ್ಸ್, ಫಸ್ಟ್ 10 ನಿಮಿಷನಾಗ ಇದೆಲ್ಲ ಆಯಿತು, ಸರ್ ಇಂಟ್ರೊಡ್ಯೂಸ್ ಮಾಡಿದ್ರು, ಅವ್ರಾಯಿತು, ನಾ ಸ್ಟಾರ್ಟ್ ಮಾಡಿದೆ, ಅವರೆಲ್ಲ ಹೋಗಿದ್ರು, ಆಮೇಲೆ ಒಬ್ಬೊಬ್ಬರ ಎದ್ದು ಹೋದ್ರು. ಇದಕ್ಕೆ 10 ನಿಮಿಷ ಉಳ್ಕಿದ್ದ 50 ನಿಮಿಷ ನಾ ಅಲ್ಲೇ ಕೂತ್ಕೊಂಡೆ, ಅದೇ ಚೇರ್ ಮೇಲೆ ಕೂತ್ಕೊಂಡೆ. ಅವ್ರ ಹುಡುಗರು ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗ್ಬಿಟ್ರು ಅವ್ರು, ಬಾಲೆ ಓನ್ ಬಾ ಅನ್ಕೊಂತ ಅದು ಕೇಳಿಸ್ತೆ ನಂಗೆಲ್ಲ ಹೊರಗಡೆ, ಯಾವಲೇ ಏನು ಕೆಲ್ಸಕ್ಕೆ ಬಂದ ನಮ್ಗೆ ಅನ್ಕೊಂತ ಹೋಗ್ಬಿಟ್ರು ಅವ್ರು, ರೈಟ್. ನಾನು 50 ನಿಮಿಷ ಅಲ್ಲಿ ಏನು ಕೂತ್ಕೊಂಡೆ ಅಲ್ಲ, ರೈಟ್, there ದ್ವಂದ್ವದ ಮನಸ್ಸಿನಲ್ಲಿ I took a decision. ಏನು ಡಿಸಿಷನ್ ಗೊತ್ತಾ? ರೈಟ್, ಇವತ್ತು ಹಿಂಗಾಗಿದೆ ಅಲ್ಲ, ಹುಡುಗರು ಇವತ್ತು ಕ್ಲಾಸ್ ಬಿಟ್ಟು ಎದ್ದು ಹೊಂಟಿದಾರಲ್ಲ, ರೈಟ್, ಬಟ್ ನಾನು ಒಂದು ದಿವಸ ಹಿಂಗೆ ಕ್ಲಾಸ್ ತಗೋತೀನಲ್ಲ, ರೈಟ್, ಹುಡುಗರು ಹೋಗಂದ್ರು ಹೋಗ್ಬಾರ್ದು, ಅವ್ರು ಹೊಟ್ಟೆ ಹಸ್ತಿದ್ದು ಮರಿಬೇಕು, ಟೈಮ್ ಹೋಗಿದ್ದು ಮರಿಬೇಕು, ಹಂಗೆ ನಾ ಕ್ಲಾಸ್ ತಗೊಳ್ಳೋಂಥ ಅಂಥ ಟೀಚರ್ ಆಗಬೇಕು ಅಂತ I took a decision that time. ಅವತ್ತೇನಾದರೂ ನಾನು ಬೇಡ ಟೀಚಿಂಗ್ ಕರಿಯರ್ ಬೇಡ ಅಂತ ಡಿಸಿಷನ್ ಮಾಡಿದರೆ ಮೇ ಬಿ ಇವತ್ತು ನಾ ಟೀಚರ್ ಇರ್ತಿದ್ದಿಲ್ಲ, ನಿಮ್ಗೆ ಯೂಟ್ಯೂಬ್ನಲ್ಲಿ ಹಿಂಗೆ ಮಾತಾಡ್ತಾ ಇದ್ದಿದ್ದಿಲ್ಲ.
ಗೊತ್ತಾಯ್ತಾ ಗೆಳೆಯರೆ? ಅಂದರೆ ನಾನು ದೊಡ್ಡ ಸಾಧನೆ ಅಂತ ಹೇಳ್ತಾ ಇಲ್ಲ, ಬಟ್ ಇದು this is how you should make it. I made a choice. I said I become that. Then ಅವತ್ತಿನಿಂದ ನಾನು ಯಾಕೆ ಏನು ಮೇ ಬಿ ನಾನು ಬಿಗಿನಿಂಗೇ ಹಂಗಿತ್ತು, ನಾ ಎಂತೂಸಿಯಾಸಮಿಂದ ಸ್ಟಾರ್ಟ್ ಮಾಡಬೇಕಿತ್ತು, ಏನೋ ಇತ್ತು, ಎಲ್ಲ ಕಲಿತಾ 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 ಯಾವಾಗ ನಾ ಡಿಸಿಷನ್ ಮಾಡಿದೆ I want to become the best teacher, ದೇವರು ಈ ಕಾಸ್ಮಾಸ್, ಈ ಯೂನಿವರ್ಸ್ ಅಂಥ ವ್ಯಕ್ತಿಗಳನ್ನು ನನ್ನ ಪರಿಚಯ ಮಾಡಲಿಕ್ಕೆ ಕೊಟ್ಕೊಂತ ಹೋಗ್ಬಿಡ್ತು, ಅಂಥ ಅವಕಾಶಗಳನ್ನು ಕೊಟ್ಕೊಂತ ಹೋಯಿತು. ನನ್ನನ್ನು ಎಷ್ಟೋ ಜನ ಸೇರಿಕೊಂಡು, ಎಷ್ಟೋ ಅವಕಾಶಗಳು ಸೇರಿಕೊಂಡು ನನ್ನನ್ನು ಒಳ್ಳೆ ಟೀಚರ್ ಆಗಿ ರೆಡಿ ಮಾಡಿದರು. ಅದಕ್ಕೆ ಇವತ್ತು ನಾನು 10 ಲಕ್ಷ ಜನ ಜೊತೆ ಸಂವಾದ ಮಾಡಿ ಎಷ್ಟು ಜಗತ್ತಿನಾದ್ಯಂತ ಅಡ್ಡಾಡ್ತೇನೆ, just because I made a good choice. ಗೊತ್ತಾಯ್ತಾ? ಹಾಗಂದ್ರೆ ಸರ್ ನಿಮ್ಮ ಲೈಫ್ನಲ್ಲಿ ಅದೊಂದು ಗುಡ್ ಚಾಯ್ಸ್, ಬ್ಯಾಡ್ ಚಾಯ್ಸ್ ಮಾಡೇ ಇಲ್ವಾ? Yes, I have made lot of bad choices. ಅದಕ್ಕೆ ಎಷ್ಟೋ ರೊಕ್ಕನೂ ಕಳ್ಕೊಂಡಿದ್ದೇನೆ ನಾನು. I made bad choice of people who are working with me, ಅದು because of that I lost money. ಹೌದಾ? ಎಷ್ಟೋ ಕೊಂಡು ಕಳ್ಕೊಂಡಿದ್ದೇನೆ, ಕಳ್ಕೊಂಡಿದ್ದಿಲ್ಲ. So good choices and bad choices are there. ಗೊತ್ತಾಯ್ತಾ? ಸೊ ಅದಕ್ಕೆ you need to make a choice. Morning till evening ನಮ್ಮ ಜೀವನ ದೇವ್ರು ಕೊಟ್ಟ ಕೊಡುಗೆ ನಮಗೇನು ಗಿಫ್ಟ್ ಏನಂದರೆ it is a choice that we make. ಗೊತ್ತಾಯ್ತಾ? ಸೊ ಅದಕ್ಕೆ are you making the right choice? Ask this question, okay, and think over it. Morning till evening ನಮ್ಮ ಥಾಟ್ಸ್ ಚಾಯ್ಸಸ್ ಇದಾವೆ, ಫೀಲಿಂಗ್ಸ್ ಚಾಯ್ಸಸ್ ಇದ್ದಾವೆ, ಎಕ್ಸ್ಪೀರಿಯನ್ಸಸ್ ಚಾಯ್ಸಸ್ ಇದ್ದಾವೆ. ನಾವು ಯಾರಪ್ಪ? We are product of our thoughts, feelings and experiences. ಈ ಮೂರು ಸೇರಿದಾಗ ಒಬ್ಬ ವ್ಯಕ್ತಿ ಆಗ್ತಾನೆ. ಗೊತ್ತಾಯ್ತಾ? ಸೊ ಈ ಥಾಟ್ಸ್, ಫೀಲಿಂಗ್ಸ್, ಎಕ್ಸ್ಪೀರಿಯನ್ಸಸ್ನ ಮುಂಜಾನಿಂದ ಸಂಜೆವರೆಗೆ ಎಂಥ ವಿಚಾರಗಳನ್ನು ನಾವು ತಗೊಳ್ತೀವಿ. ಏನು ನನ್ನ ಜೀವನಾನ ಹಾಳಾಗಿ ಹೋಗ್ಬಿಟ್ಟೈತೆ ಅನ್ನೋದು ಒಂದು ಚಾಯ್ಸು, ಏನಾರ ಮಾಡಿ ನನ್ನ ಜೀವನ ಮಾಡ್ಕೊಂಡ ತೀರ್ತೇನೆ ಅಂತ ಅನ್ನೋದು ಒಂದು ಚಾಯ್ಸ್, ಯಾಕಾರ ಹುಟ್ಟೇನಿ ಅನ್ನೋದು ಒಂದು ಚಾಯ್ಸು, ಹುಟ್ಟೇನಲ್ಲ ಇನ್ನೊಂದ್ಸಲ ಹುಟ್ಟುತ್ತೇನೆ ಏನಾರ ಮಾಡೇ ತೀರ್ತೇನೆ ಅನ್ನೋದು ಒಂದು ಚಾಯ್ಸು. ಗೊತ್ತಾಯ್ತಾ? ಇದು ನನ್ನ ಕಡೆ ಆಗೋದಿಲ್ಲ ಅನ್ನೋದೊಂದು ಚಾಯ್ಸು, ಹಾಗೇ ತೀರ್ತೈತೆ. ಆಗಲಿಲ್ಲ ಅಂದ್ರೆ ಅವ್ರು ಬ್ಯಾಡ್ ಲಕ್, ಬಟ್ ನಾನಂತೂ ಎಫರ್ಟ್ ಹಾಕೇ ಹಾಕ್ತೇನೆ. This is one more choice. ಗೊತ್ತಾಯ್ತಾ? ನನ್ನ ನೆನಪ ಉಳಿದಿಲ್ರಿ, ಓದಿದ ನೆನಪ ಉಳಿದಿಲ್ರಿ, ರೈಟ್, ಇದು ಒಂದು ಚಾಯ್ಸ್. ಇನ್ನೊಂದು, ಅದು ಹೆಂಗೆ ನೆನ್ಪಿಡಿಂಗಿಲ್ಲ ನೋಡೋಣ, 2 ಸಲ ಓದ್ತೇನೆ, 3 ಸಲ ಓದ್ತೇನೆ, ಬರತ್ ತೆಗಿತೇನೆ, ನನಗೆ ಹೆಂಗೆ ನೆನ್ಪಿಡಿಂಗಿಲ್ಲ ನೋಡೇ ತೀರ್ತೇನೆ. This is also a choice.